Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಹ್ಯಾಪಿ ನವರಾತ್ರಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಆಶ್ವಯುಜ ಮಾಸದ ಶುಕ್ಲ ಪಾಡ್ಯಮಿಯಿಂದ ದಶಮಿಯವರೆಗೂ 9 ದಿನಗಳ ಕಾಲ ಆಚರಿಸಲ್ಪಡುವಂತಹ ಹಬ್ಬವೇ ನವರಾತ್ರಿ. ಈ ನವರಾತ್ರಿಯ ಈ ದಿನಗಳಲ್ಲಿ ದುರ್ಗಾಮಾತೆಯನ್ನು ನವ ಅವತಾರಗಳಲ್ಲಿ ಪೂಜಿಸುವುದು ಹಿಂದಿನಿಂದ ನಡೆದು ಬಂದಂಥ ಸಂಪ್ರದಾಯ. ಈ 9 ದಿನಗಳಲ್ಲಿ ಮೊದಲನೇ ದಿನ ಪೂಜಿಸುವಂತಹ ಶಕ್ತಿ ದೇವಿಯ ಮೊದಲ ಅವತಾರವೇ ಶೈಲಪುತ್ರಿ. ಹಾಗೆಯೇ ಈ ಒಂದು ಶೈಲಪುತ್ರಿಯ ಏನಕ್ಕೆ ಈ ಹೆಸರು ಬಂತು, ಅದರ ಹಿಂದಿನ ಕಥೆ ಏನು, ಜನ್ಮ ರಹಸ್ಯ ಏನು ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ಶೈಲಪುತ್ರಿಗೆ ಯಾವ ಒಂದು ನೈವೇದ್ಯ ಆಗಿರ್ಬೋದು, ಹಾಗೆ ಯಾವ ಒಂದು ಮಂತ್ರವನ್ನು ಪೂಜಿಸಬೇಕು ಮತ್ತು ಯಾವ ಒಂದು ಹೂವನ್ನು ಈ ದೇವಿಗೆ ಅರ್ಪಿಸಬೇಕು ಮತ್ತು ಯಾವ ಒಂದು ಬಣ್ಣವನ್ನು ಧರಿಸಿ ನಾವು ಪೂಜೆಯನ್ನು ಮಾಡಬೇಕು ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪರ್ವತರಾಜನ ಹಿಮವಂತನ ಪುತ್ರಿಯೇ ಶೈಲಪುತ್ರಿ. ಈ ದೇವಿಯ ಅವತಾರದ ಹಿಂದೆ ಒಂದು ಸ್ಟೋರಿನೇ ಇದೆ. ಪ್ರಜಾಪತಿ ಬ್ರಹ್ಮನ ಮಗನಾದ ದಕ್ಷ ತನ್ನ 27 ಪುತ್ರಿಯರನ್ನು ಚಂದ್ರನಿಗೆ ಮದುವೆ ಮಾಡಿಕೊಡ್ತಾರೆ. ಉಳಿದವರಲ್ಲಿ ಒಬ್ಬಳಾದ ದಾಕ್ಷಾಯಿಣಿ ಶಿವನನ್ನು ವರಿಸ್ತಾಳೆ. ದಕ್ಷ ಮಹಾರಾಜನಿಗೆ ಅಳಿಯ ಶಿವನನ್ನು ಕಂಡ್ರೆ ಆಗ್ತಿರ್ಲಿಲ್ವಂತೆ. ಸ್ಮಶಾನದಲ್ಲಿ ವಾಸ ಮಾಡುವಂತಹ, ಕುತ್ತಿಗೆಯಲ್ಲಿ ನಾಗರಹಾವನ್ನು ಸುತ್ತಿಕೊಂಡಿರುವಂಥ ಇವನಿಗಿಂತ ಚೆಲುವೆಯಾಗಿರುವ ನನ್ನ ಮಗಳಿಗೆ ಉತ್ತಮ ವರ ಸಿಗುತ್ತಿದ್ದ ಎಂದು ಹೇಳ್ಕೊಳ್ತಿದ್ದ. ಶಿವನ ವಿಚಾರದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದಂತಹ ದಕ್ಷ ಒಂದು ದೊಡ್ಡ ಯಜ್ಞವನ್ನು ಆಯೋಜಿಸ್ತಾನೆ. ಈ ಒಂದು ಯಜ್ಞಕ್ಕೆ ಆಗಮಿಸುವಂತೆ ಎಲ್ಲ ಮಕ್ಕಳಿಗೆ, ಬಂಧು ಮಿತ್ರರಿಗೆ ಆಹ್ವಾನವನ್ನು ನೀಡ್ತಾನೆ. ಈ ಸಮಾರಂಭಕ್ಕೆ ದಕ್ಷ ಪ್ರವೇಶಿಸುತ್ತಿದ್ದಂತೆ ಬ್ರಹ್ಮ ಮತ್ತು ಶಿವ ಬಿಟ್ಟು ಉಳಿದವರೆಲ್ಲರೂ ಸಹ ಎದ್ದು ಆತನಿಗೆ ಗೌರವವನ್ನು ಸೂಚಿಸ್ತಾರೆ. ಈಗ ದಕ್ಷನು ಶಿವದೇವರು ಆಗಿರಬಹುದು, ಆದರೆ ಅವನಿಗೆ ನಾನು ಮಾವ, ಸಂಬಂಧದಲ್ಲಿ ನಾನು ಆತನಿಗಿಂತ ದೊಡ್ಡವ. ಶಿವ ಎದ್ದು ನಿಂತು ನನಗೆ ಗೌರವವನ್ನು ನೀಡಬಹುದಿತ್ತು ಅಂತ ಆತನೇ ತನ್ನ ಮನಸ್ಸಿನಲ್ಲಿ ಹೇಳ್ಕೊಳ್ತಾನೆ. ಇದಕ್ಕೆ ಪ್ರತೀಕಾರವೆಂಬಂತೆ ದಕ್ಷನು ಶಿವನಿಗೆ ಅವಮಾನ ಮಾಡಬೇಕೆಂದು ಇನ್ನೊಂದು ಯಜ್ಞವನ್ನು ಆಯೋಜಿಸ್ತಾನೆ. ಆದರೆ ಮಗಳು ದಾಕ್ಷಾಯಿಣಿ ಹಾಗೂ ಅಳಿಯ ಶಿವನಿಗೆ ಯಾವುದೇ ಆಹ್ವಾನವನ್ನು ನೀಡಿಲ್ಲ. ಅವನು ಉಳಿದ ಎಲ್ಲ ಮಕ್ಕಳಿಗೂ ಸಹ ಕರೀತಾನೆ. ತಂದೆಯ ಯಾಗವನ್ನು ಆಯೋಜಿಸುವುದನ್ನು ತಿಳಿದುಕೊಂಡು ದಾಕ್ಷಾಯಿಣಿ ಏನು ಮಾಡ್ತಾಳೆ, ಶಿವನೊಂದಿಗೆ ಕೇಳ್ಕೊಳ್ತಾಳೆ, ಈ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗೋಣ ಅಂತ ಕೇಳ್ತಾಳೆ. ಅದಕ್ಕೆ ಶಿವ ಹೇಳ್ತಾನೆ, ಯಾವುದೇ ಶುಭ ಸಮಾರಂಭದಲ್ಲಿ ಆಹ್ವಾನ ಇಲ್ಲದೆ ಹೋಗಬಾರ್ದು, ತವರಿ ಮನೆಯಾದರೂ ಸರಿ ಹೋಗಬಾರ್ದು ಅಂತ ಹೇಳ್ತಾನೆ. ಇದಕ್ಕೆ ದಾಕ್ಷಾಯಿಣಿ ಏನು ಮಾಡ್ತಾಳೆ, ಕೆಲಸದ ಒತ್ತಡದಲ್ಲಿ ಯಾವುದೋ ಅನಿವಾರ್ಯ ಕಾರಣದಿಂದಾಗಿ ತಂದೆ ನಮಗೆ ಕರೆಯೋದನ್ನು ಮರ್ತಿರಬಹುದು, ತವರು ಮನೆಗೆ ಹೋಗಲು ಮಗಳಿಗೆ ಏಕೆ ಆಹ್ವಾನ ನೀಡಬೇಕು ಅಂತ ಶಿವನ ಹತ್ರ ಕೇಳ್ತಾಳೆ. ಶಿವ ಹೇಳ್ತಾನೆ ಬೇಡ ಅಂತ ಹೇಳ್ತಾನೆ. ಪತ್ನಿ ದಾಕ್ಷಾಯಿಣಿ ಹಠಕ್ಕೆ ಅವನೇನು ಮಾಡ್ತಾನೆ, ಕರಗಿ ಶಿವ ಅನುಮತಿಯನ್ನು ನೀಡ್ತಾನೆ. ಶಿವನಿಂದ ಅನುಮತಿಯನ್ನು ಪಡೆದುಕೊಂಡಂತಹ ದಾಕ್ಷಾಯಿಣಿಯು ತಂದೆಯ ಯಾಗಕ್ಕೆ ಹೋಗ್ತಾಳೆ. ಆದರೆ ದಕ್ಷನು ಯಾಗಕ್ಕೆ ಬಂದಂತಹ ಮಗಳನ್ನು ನೋಡಿ, ನಾನು ನಿನಗೆ ಕರೆದೇ ಇಲ್ವಲ್ಲ, ಬಂದಿದ್ದು ಯಾಕೆ ಅಂತ ಕೇಳ್ತಾನೆ. ನಿನ್ನ ಗಂಡನನ್ನು ಕರೆದುಕೊಂಡು ಬಂದಿದ್ದೀಯಾ ಅಂತ ಪ್ರಶ್ನೆನ ಮಾಡ್ತಾನೆ. ತಂದೆ ಮನ ನೋಯಿಸಿದರೂ ನೋವನ್ನು ತಡೆದುಕೊಳ್ತಾಳೆ.
ಯಜ್ಞ ಆರಂಭವಾದ ಬಳಿಕವೂ ದಕ್ಷ ಮತ್ತೆ ಶಿವನನ್ನು ಅವಮಾನಿಸುತ್ತಾನೆ. ಎಲ್ಲರ ಮುಂದೆ ಪತಿಗೆ ಆದಂತಹ ಅವಮಾನವನ್ನು ಸಹಿಸದಂತಹ ದಾಕ್ಷಾಯಣಿಯು ಮುಂದಿದ್ದ ಯಜ್ಞಕುಂಡಕ್ಕೆ ಹಾರಿ ಪ್ರಾಣತ್ಯಾಗವನ್ನು ಮಾಡ್ತಾಳೆ. ಹೀಗೆ ತನ್ನ ಶರೀರವನ್ನು ಭಸ್ಮವಾಗಿಸಿ ಮುಂದಿನ ಜನ್ಮದಲ್ಲಿ ಹಿಮವಂತನ ಪುತ್ರಿಯಾಗಿ ಜನಿಸಿದವಳೇ ಶೈಲಪುತ್ರಿ. ಮತ್ತೆ ಶಿವನ ಮಡದಿ ಸತಿಯಾಗಿ ಹೆಸರನ್ನು ಪಡ್ಕೊಳ್ತಾಳೆ. ಮದುವೆಯಾದ ಬಳಿಕ ಶಿವ ಪತ್ನಿಗೆ ವರ್ಷದಲ್ಲಿ 10 ದಿನ ಮಾತ್ರ ತವರು ಮನೆಗೆ ತೆರಳಲು ಅನುಮತಿಯನ್ನು ನೀಡ್ತಾನೆ. ಅದರಂತೆ ಈಗಲೂ dasara ಸಮಯದಲ್ಲಿ ಮದುವೆಯಾದ ಹೆಣ್ಣು ಮಕ್ಕಳು ತವರಿಗೆ ಆಮಂತ್ರಿಸಿ ಗೌರವಿಸುವಂತಹ ಸಂಪ್ರದಾಯವಿದೆ. ಇನ್ನು ಈ ದೇವಿಯನ್ನು ಆರಾಧಿಸುವವರು ಯಾರ ಮನಸ್ಸು ಚಂಚಲ ಸ್ವಭಾವದಾಗಿರುತ್ತದೆಯೋ, ಯಾರ ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸಲು ಬಯಸುತ್ತಾರೆಯೋ ಅಂಥವರು ಶೈಲಪುತ್ರಿಯ ಆರಾಧನೆಯನ್ನು ಮಾಡಬೇಕು. ಶೈಲಪುತ್ರಿಯ ಆರಾಧನೆಯಿಂದ ಸಾಧಕನಿಗೆ ಬಲ, ಶೌರ್ಯ ಮತ್ತು ಇಂದ್ರಿಯ ನಿಗ್ರಹ ಶಕ್ತಿ ಬರುತ್ತದೆ. ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿಗೆ ಮಲ್ಲಿಗೆಯಿಂದ ಅರ್ಪಿಸಿ ಹಾಗೂ ಈ ದೇವಿಗೆ ದಾಸವಾಳಗಳಿಂದ ಅಲಂಕರಿಸಿದರೆ ತುಂಬ ತೃಪ್ತಿ ಆಗ್ತಾಳೆ. ಹಾಗೂ ಗಣೇಶನ ವಂದನೆಯ ನಂತರ ಷಡೋಪಚಾರ ಪೂಜೆಯನ್ನು ಈ ದಿನ ಮಾಡಿ ಆರತಿಯೊಂದಿಗೆ ಈ ಪೂಜೆಯನ್ನು ಮುಕ್ತಾಯಗೊಳಿಸ್ತಾರೆ. ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಆದಿಶಕ್ತಿಯಲ್ಲಿ ಬೇಡಿಕೊಳ್ಳಿ. ನವರಾತ್ರಿಯ ಮೊದಲನೇ ದಿನ ಹಳದಿ ಬಣ್ಣಕ್ಕೆ ಸೀಮಿತವಾಗಿರ್ತದೆ. ಆದ್ದರಿಂದ ಈ ದಿನ ಸರಳವಾಗಿ ಹಳದಿ ಬಣ್ಣವನ್ನು ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಿ. ಇನ್ನು ಈ ದೇವಿಗೆ ನೈವೇದ್ಯ ಯಾವ್ದು ಮಾಡಬೇಕು ಅಂದರೆ ತುಪ್ಪದಿಂದ ಮಾಡಿರುವಂಥ ಪಾಯಸ ಆಗಿರ್ಬೋದು, ಪೊಂಗಲ್ ಆಗಿರ್ಬೋದು ಅಥವಾ ಪುಳಿಯೋಗರೆ, ಯಾವುದು ನಿಮಗೆ ಇಲ್ಲಿ ಯಾವುದು ಆಗುತ್ತೋ ಆ ಒಂದು ನೈವೇದ್ಯನ ದೇವರ ಮುಂದೆ ಇಡಿ. ಕನಿಷ್ಠ ಪಕ್ಷ ನಿಮಗೆ ನೈವೇದ್ಯ ಮಾಡೋಕ್ಕಾಗಿಲ್ಲ ಅಂದ್ರೂ ತುಪ್ಪನ ದೇವಿ ಮುಂದೆ ಅರ್ಪಿಸಿ. ಈ 9 ನವರಾತ್ರಿಯಂದು ಮೊದಲ 3 ದಿನಗಳಂದು ತಮೋಗುಣವನ್ನು ಕಡಿಮೆ ಮಾಡಲು ತಮೋಗುಣಿ ಮಹಾಕಾಳಿ, ನಂತರದ 3 ದಿನಗಳಂದು ರಜೋಗುಣವನ್ನು ವೃದ್ಧಿಸಲು ಮಹಾಲಕ್ಷ್ಮಿ ಮತ್ತು ಕೊನೆಯ 3 ದಿನಗಳಂದು ಸಾಧನೆಯನ್ನು ತೀವ್ರವಾಗಿ ಮಾಡಲು ಸತ್ವಗುಣಿ ಮಹಾಸರಸ್ವತಿಯನ್ನು ಪೂಜೆಯನ್ನು ಮಾಡ್ತಾರೆ. ಈ ದೇವಿಯ ಶ್ಲೋಕವನ್ನು ಪಠಿಸಿ. ಮತ್ತಷ್ಟು ಮಾಹಿತಿಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.